ಚೈಲ್ಡ್ಹುಡ್ ಬಗ್ಗೆ ಹೇಳಬೇಕಂದ್ರೆ, I was ಮನೇಲಿ ಸ್ವಲ್ಪ ತರಲೆ, ಜೋರು, ಬಜಾರಿ ಎಲ್ಲ ಮನೇಲಿ ಮಾತ್ರ. ಆಚೆ ಸ್ಕೂಲಲ್ಲೇ I was first bencher, very obedient student, teacher's pet ಅಂತ ಹೇಳ್ಬೋದು.
Okay. <laughs>
ಈಗಲೂ ನಾವು ಓದಿದ್ದು ಪ್ರಾರ್ಥನಾ ಸ್ಕೂಲಲ್ಲಿ, ಶ್ರೀ ರವಿ ಬೆಳಗೆರೆ ಸರ್ ಅವ್ರ ಪ್ರಾರ್ಥನಾ ಸ್ಕೂಲಲ್ಲಿ. ಆ ಸ್ಕೂಲ್ಗೆ ಈಗಲೂ ಹೋದ್ರೂ ವಾಚ್ಮನಿಂದ ಹಿಡಿದು, ಡ್ರೈವರ್ಸಿಂದ ಹಿಡಿದು, ಆಯಮ್ಮ ಆಂಟೀಸಿಂದ ಹಿಡಿದು ಎಲ್ಲರಿಗೂ ಸಂಜನಾ ಅಂದರೆ ಯಾರು ಅಂತ ಗೊತ್ತು. Because ಅಷ್ಟು ಆ್ಯಕ್ಟಿವ್ ಆಗಿರ್ತಿದ್ದೆ, ಎಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಕ್ಲಾಸ್ ರೂಮಲ್ಲಿ ಕೂತಿದ್ದೆ ನೆನಪಿಲ್ಲ ನನಗೆ, ಬಟ್ ಸ್ಟಿಲ್ ಟಾಪರ್ ಆಗ್ತಿದ್ದೆ. ಹೇಗೋ ಒಂದು ಹಿಂದಿನ ದಿವಸ ಓದ್ಕೊಂಡು ಹೋಗಿ ಟಾಪರ್ ಆಗ್ತಿದ್ದೆ. So teacher's pet, every teacher loved me a lot. I also used to ನನ್ನ ಟೀಚರ್ಸ್ ಜೊತೆ ಇದ್ದು ತುಂಬ ನಾಲೆಜ್ ತೊಗೊಳಕ್ಕೆ ಇಷ್ಟ. ಸೊ ತುಂಬ ಒಬಿಡಿಯಂಟ್.
ಸೊ ಬ್ಯಾಕ್ ಬೆಂಚರ್ಸ್ ಅವ್ರಿಗೆ ನಿಮ್ ಕಂಡ್ರೆ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ. They used to hate me, especially ಹುಡುಗರು.
<laughs>
ಏನು ಈ ಹುಡುಗಿ ಹಿಂಗೆ ಅನ್ನೋ ಥರ. ನಾನು ಫಸ್ಟ್ ಆಫ್ ಆಲ್ ಯಾರು ಕಾಪಿ ಮಾಡ್ತಿರ್ಲಿಲ್ಲ ಎಕ್ಸಾಮಲ್ಲಿ. ಯಾವತ್ತೂ ನನ್ನ ಲೈಫಲ್ಲಿ ಕಾಪಿ ಮಾಡಿಲ್ಲ.
ಆ್ಯಂಡ್ ನೀವು ಬೇರೆಯವ್ರಿಗೆ ಹೇಳ್ಕೊಡ್ತಾನೂ ಇರಲಿಲ್ಲ.
ಬೇರೆಯವ್ರು ಹೇಳ್ಕೊಡ್ತಾನೆ ಇರಲಿಲ್ಲ, ಬೇರೆಯವ್ರು ಕಾಪಿ ಮಾಡಕ್ಕೆ ಬಿಡ್ತಾನೆ ಇರಲಿಲ್ಲ.
ಇದು ನನಗೆ ಗೊತ್ತಿತ್ತು. <laughs>
ಸೊ ಹುಡುಗರು they used to hate me, but ಇವಾಗ they are the same boys who are my closest best friends also.
Very nice.
But ಆ ಟ್ರಾನ್ಸ್ಫಾರ್ಮೇಷನ್ ಆಗಕ್ಕೆ ಟೈಮ್ ತಗೋತು. ಬಟ್ ಅವಾಗ ಸ್ಕೂಲಲ್ಲಿ ಇರಬೇಕಾದ್ರೆ ಬ್ಯಾಕ್ ಬೆಂಚರ್ಸ್ ನನಗೂ ಅವ್ರಿಗೂ ಆಗ್ತಿರ್ಲಿಲ್ಲ.
ಯಾವ್ದಾದ್ರು any fond memory of your school you want share?
Actually last 3 years ಏನಿತ್ತು ಹೈಸ್ಕೂಲಲ್ಲಿ, it was like a revealing thing ನನಗೆ ಲೈಫಲ್ಲಿ. ಯಾಕೆಂದರೆ ನಾನು ಆ್ಯಕ್ಟರ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದೆ ಆಗ ಸ್ಕೂಲಲ್ಲಿರುವಾಗ.
Okay.
Because ನಾನು ಸಂಸ್ಕೃತದಲ್ಲಿ ಏಕಪಾತ್ರ ಅಭಿನಯ ಮಾಡ್ತಿದ್ದೆ. ನಾನು ಒಂದು ನಾಟಕ ಮಾಡಿದ್ದೆ, ದ್ರೌಪದಿ ವಸ್ತ್ರಾಪರಣದು.
ವಸ್ತ್ರಾಪಹರಣ.
ಸೊ ಅದು ಮಾಡಿದ್ಮೇಲೆ ನಂಗೆ ಬೇರೆ ಸ್ಕೂಲ್ ಮತ್ತು ಬೇರೆ ಕಡೆ ಹೋದಾಗೆಲ್ಲ ನನ್ಗೆ ಜನ they started recognising ನೀವು, ನೀನು ಆ ಹುಡುಗಿ ಅಲ್ವಾ, ಅದು ಮಾಡಿದ್ದಲ್ವಾ ಅಂತ. ಆ ರೆಕಗ್ನಿಷನಿಂದ ನನಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಅಂದರೆ, I was like, okay, am I this good, ನಾನು ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಮಾಡ್ತೀನಾ ಅನ್ನೋ ಒಂದು ಪ್ರಶ್ನೆ ನನ್ನ ತಲೆಯಲ್ಲಿ ಬಂತು. ಅವಾಗಿಂದ ನನಗನ್ಸ್ತು, ಓಕೆ, ಮೇ ಬಿ ನಾನು ಪ್ರೊಫೆಷ್ನಲಿ ಅಥವಾ ಪ್ಯಾಷನ್ ವೈಸ್ ಆ್ಯಕ್ಟಿಂಗ್ನ ಮುಂದೆ ತೊಗೊಂಡು ಹೋಗ್ಬೋದೇನೋ ಅಂತ. ಸೊ ಆ ಫಾಂಡ್ ಮೆಮೊರೀಸ್ ಅಂದರೆ, I was very active ಹೈಸ್ಕೂಲಲ್ಲಿ. ಎಲ್ಲ ಆ್ಯಕ್ಟಿವಿಟಿಲೂ ನಾನಿದ್ದೆ, ಎಲ್ಲೂ ನಾನು ಇಲ್ಲ ಅಂತ ಅಲ್ಲ. ಮತ್ತು ಎಲ್ಲಿ ಹೋದರೂ ಒಂದು ಪ್ರೈಸ್ ಗೆದ್ಕೊಂಡು ಬರ್ತಿದ್ದೆ, and I was so active. ನಿದ್ದೆ ಮಾಡ್ತಿರ್ಲಿಲ್ಲ, ರಾತ್ರಿ ರಾತ್ರಿ ಓದ್ತಿದ್ದೆ ಅಥವಾ ಏನಕ್ಕೋ ಒಂದು ಪ್ರಾಕ್ಟೀಸ್ ಮಾಡ್ತಿದ್ದೆ. I think ಆ ಲೈಫ್ ನಂಗೆ ಮತ್ತೆ ಗೋಲ್ಡನ್ ಎರಾ ಅಂತಾರಲ್ಲ, ಅದು ವಾಪಸ್ ಬರಲ್ಲ. ಆ್ಯಂಡ್ ಎಲ್ಲರ ಕಣ್ಮಣಿ ಆಗಿರೋದು ಸ್ಕೂಲಲ್ಲಿ, except the back benchers of course.
Yes. <laughs>
ಅವ್ರನ್ನ ಬಿಟ್ಟು full school loved me.
Yeah.
They treated me with lot of ಏನಂತಾರೆ, affection, correct, affection and love and ಒಂದು ರೆಸ್ಪೆಕ್ಟ್, ಡಿಗ್ನಿಟಿ ಎಲ್ಲ.
Affection. Definitely.
ಆ್ಯಂಡ್ ನನ್ನ ಕನ್ಸಿಗೆ ದಾರಿ ಮಾಡಿಕೊಟ್ಟಿದ್ದೆ ನನ್ನ ಸ್ಕೂಲ್ ಅಂತ ಹೇಳ್ಬೋದು.
ಡೆಫಿನೆಟ್ಲಿ. ಆ್ಯಂಡ್ ನೀವು ಮೆನ್ಷನ್ ಮಾಡ್ದಂಗೆ ಆ ಏಕಪಾತ್ರ ಅಭಿನಯನೂ ಹೇಗೆ ನೀವು ಸೆಲೆಕ್ಟ್ ಆಗಿದೆ ಆ್ಯಕ್ಚುಲಿ ಅದಕ್ಕೆ? ಅಂದರೆ ಆ ಟೈಮಲ್ಲೆಲ್ಲ ಗೊತ್ತಿರುತ್ತೆ ನೀವು ಆಲ್ರೆಡಿ ಫೇಮಸ್ ಅಂತ ಕೂಡ ಹೇಳಿದ್ರಿ, ಬಟ್ ಅದು ಸಿಕ್ಕಾಗ ನಿಮ್ಗೆ ಇನ್ನೂ ಶ್ಯೂರ್ ಇರಲಿಲ್ಲ you'll be an actor ಅಂತ. ಆ್ಯಂಡ್ ನೀವು ಹೇಳ್ದಂಗೆ it was a turning point as well.
Exactly.
ಆ ಪಾತ್ರಕ್ಕೆ ನೀವು ಸೆಲೆಕ್ಟ್ ಆಗಿದ್ದು ಹೇಗೆ?
ಸೊ ನಮ್ಮ ಸಂಸ್ಕೃತ ಟೀಚರ್ ಇದ್ದರು, ನಾಗರಾಜ್ ಸರ್ ಅಂತ. ನಂಗೆ ಸ್ಯಾನ್ಸ್ಕ್ರಿಟ್ ಅಂದರೆ ತುಂಬ ಇಷ್ಟ. ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಇಷ್ಟಪಟ್ಟು ತೊಗೊಂಡಿದ್ದ ಒಂದು ಸಬ್ಜೆಕ್ಟ್ ಅದು.
ಸೊ ಅವರು ಒಂದ್ಸಲ ಸೆವೆಂತ್ ಸ್ಟ್ಯಾಂಡರ್ಡ್ ಇನ್ನೇನು ಮುಗಿತಾ ಇತ್ತು, ಅವಾಗ ಹಾಗೆ ಹೇಳಿದ್ರು, ಈ ಥರ ವಿದ್ಯಾಪೀಠ ಗೊತ್ತಲ್ಲ ನಿಮಗೆ, ವಿದ್ಯಾಪೀಠಲ್ಲಿ ಒಂದು ಕಾಂಪಿಟೇಷನ್ ನಡೀತದೆ, ಏಕಪಾತ್ರ ಅಭಿನಯ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ನನ್ನ ತುಂಬ ಅಬ್ಸರ್ವ್ ಮಾಡಿದರು, the way I talk, the way I express and all.
hmm
ನಿನಗೆ ಎಮೋಷನ್ಸ್ ತುಂಬ ಚೆನ್ನಾಗಿ ನೀನು ಡಿಸ್ಪ್ಲೇ ಮಾಡ್ತೀಯಾ, ನೀನು ಟ್ರೈ ಮಾಡ್ಬೋದು ಅಂತ.
ಹ್ಮ್
ಇಲ್ಲಿ ಇನ್ನೊಂದು ಕ್ಯಾಚ್ ಏನಂದರೆ, ನಾನು ಚಿಕ್ಕ ವಯಸ್ಸಿಂದ ಸಿನಿಮಾ ಮತ್ತು ಸೀರಿಯಲ್ಸ್ ಎಲ್ಲ ನೋಡ್ಕೊಂಡು ಬೆಳೆದಂಥ ಹುಡುಗಿ.
ಹಾ.
ಆ ಏನಂತ ಹುಚ್ಚುತನ ನನ್ನಲ್ಲಿ ಮುಂಚಿಂದನೇ ಇತ್ತು. ಮಿರರ್ ಮುಂದೆ ನಿಂತ್ಕೊಂಡು ಆ ಕ್ಯಾರೆಕ್ಟರ್ ಥರ ಆ್ಯಕ್ಟ್ ಮಾಡೋದು ಅದೆಲ್ಲ ಮಾಡ್ತಿದ್ದೆ. But never took it serious, because ಮನೇಲೂ ಅಮ್ಮ ಅಪ್ಪ ಲೈಕ್, ಇಂಜಿನಿಯರ್ ಆಗ್ತೀಯ ಇಲ್ಲ ಡಾಕ್ಟರ್ ಆಗ್ತೀಯ ಅಷ್ಟೇ, ಎರಡರಲ್ಲಿ ಒಂದು, no options, or IAS officer ಆ ಥರ ಎಲ್ಲ.
ಹ್ಮ್ ಹ್ಮ್
ಸೊ ನಾನು ಅದನ್ನ ಸೀರಿಯಸ್ ಆಗಿ ತಲೆಗೆ ತೊಗೊಂಡಿರ್ಲಿಲ್ಲ. ಬಟ್ ಇವರು ನಮ್ಮ ಟೀಚರ್ ಹಿಂಗೆ ಮಾಡು ಅಂತ ಹೇಳಿದಾಗ ನನ್ಗೆ, ಹಾಂ ಸರ್ ನಾನಾ, ನಾನು ನಿಮ್ಗೆ ಯಾಕೆ ಅನ್ಸುತ್ತೆ ನಾನು ಇದನ್ನ ಮಾಡ್ಬೋದು ಅಂತ? ಇಲ್ಲಮ್ಮ ನೀನು ಮಾಡ್ಬೋದು, ಸುಮ್ಮನೆ ಈ ಡೈಲಾಗ್ಸ್ ಬರ್ಕೊಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಂಬ ಮನೇಲಿ ಅಂತ ಹೇಳಿ ನೆಕ್ಸ್ಟ್ ಡೇ ನೋಡ್ಕೊಂಡು ಬಂದಿದ್ದೆ. ಅದೇ ಏನೋ ಒಂದು ಹಾಗೆ ಹೇಳಿದೆ, ಅದಕ್ಕೆ ಒಂದು ಸ್ವಲ್ಪ ಎಮೋಷನ್ ಆ್ಯಡ್ ಮಾಡು, ಫೀಲ್ ಮಾಡ್ಕೊಂಡು ಹೇಳು ಅಂತ. I don't know what happen, I think it just took me with it.
S.
ಆಮೇಲೆ ಪ್ರಿನ್ಸಿಪಲ್ ಮುಂದೆನೂ ಒಂದ್ಸಲ ಪರ್ಫಾರ್ಮ್ ಮಾಡಿದೆ, and even principal ma'am was like, she super happy, okay, she is the one who should represent our school ಈ ಕಾಂಪಿಟೇಷನ್ ಅಂತ ಸುಮ್ಮನೆ ಕಳಿಸಿದ್ರು. ಅಲ್ಲಿ ಹೋಗ್ತೀನಿ ವಿದ್ಯಾಪೀಠದಲ್ಲಿ, there are all are guys, ಎಲ್ಲ ಬಾಯ್ಸ್, ನಾನು ಒಬ್ಬಳೇ ಫೀಮೇಲ್ ಪಾರ್ಟಿಸಿಪೆಂಟ್ ಅಲ್ಲಿ.
ಹಾ.
ಆ್ಯಂಡ್ they are ವಿದ್ಯಾಪೀಠಲ್ಲಿ ಹೆಂಗೆ ಸಂಸ್ಕೃತದಲ್ಲೇ ಎಲ್ಲ ಸಬ್ಜೆಕ್ಟ್ಸ್ ಕಲಿತಾರೆ ಅವರು, ಸಂಸ್ಕೃತ ಮಾಧ್ಯಮದಲ್ಲಿ ಅವರು ಎಜುಕೇಷನ್ ತಗೋತಿರೋದು. ಅಂಥ ಕಂಟೆಸ್ಟೆಂಟ್ಸ್ ಮುಂದೆ ನಾನು ನಿಂತ್ಕೊಂಡು ಮಾಡೋದಾ ಅಂತ ನನಗೆ ಭಯ ಅಲ್ಲಿ. ಬಟ್ ಅಂದರೂ I just went with the emotion and that flow, and ಆಮೇಲೆ ನಂಗೆ ಫಸ್ಟ್ ಪ್ರೈಸ್ ಸಿಕ್ಬಿಡ್ತು ಅಲ್ಲಿ.